ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Bhagyasiddesh vlog.
Hi, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬ್ಯುಸಿ ಇರೋ ಕಾರಣ. ಹಂಗಾಗಿ ನಾವೇನು ಬೈಕಲ್ಲಿ ಹೋಗ್ತಾ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ನೋಡ್ತಿದ್ದೀರಾ. ಎಲ್ಲಿಗೆ ಹೋಗ್ತಿದ್ದೀವಿ? ಗುಂಡ್ಲುಪೇಟೆ. ಗುಂಡ್ಲುಪೇಟೆ ಅಂದರೆ ನೆನಪಾಗದೆ ಫಸ್ಟು ಗೋಪಾಲಸ್ವಾಮಿ ಬೆಟ್ಟ. ನನ್ನ ಫೇವ್ರೆಟ್ ಪ್ಲೇಸ್ ಅಂತಂದರೆ ಗೋಪಾಲಸ್ವಾಮಿ ಬೆಟ್ಟ. ಅದನ್ನು ನಾವು ಎಷ್ಟು ಸಲ ಹೋಗಿದ್ದೀವಿ ಅಂತಲೇ ಗೊತ್ತಿಲ್ಲ, ಅಷ್ಟು ಸರಿ. ಅದು ಒಂಥರ ನನಗೆ ಫೇವ್ರೆಟ್. ಎಷ್ಟೇ ಸರಿ ಹೋದ್ರೂ ನನಗೆ ಬೇಜಾರು ಅಂತಲೇ ಆಗಲ್ಲ, ಅಷ್ಟೊಂದು ಇಷ್ಟ ಪ್ಲೇಸು. ನಾನು ಫಸ್ಟು ಹೊರಗಡೆ ಹೋಗೋದಾ ಅಂತ ಕೇಳಿದಾಗ ನಾನು ಹೇಳೋದೇ ಫಸ್ಟು ಗೋಪಾಲಸ್ವಾಮಿ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ. ಅದರಲ್ಲಿ ಈ ಸರಿ ಹೋದಾಗ ಅದು ಮಳೆನೇ ಇರಲಿಲ್ಲ. ನಾವು ಕೆಳಗಡೆ ಬಂದಾಗ ಮಳೆ ಇತ್ತು. ಹಂಗಾಗಿ ಓಕೆ ಪರವಾಗಿಲ್ಲ, ಹೋಗಿದ್ದಕ್ಕಾಗಿ ಪೂಜೆ ಚೆನ್ನಾಗಾಯಿತು, ಅದಿಷ್ಟ ಆಯಿತು. ಮತ್ತು ನಾವು ಬೈಕಲ್ಲಿ ಇಬ್ಬರೇ ಹೋಗ್ತಿದ್ದು, ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹೋಗೋಷ್ಟೊತ್ತಿಗೆ 12 ಗಂಟೆ ಆಗೋಯಿತು. ಏನು ಮಾಡೋದು ಅಂತ ಹೇಳಿ ಮಳೆಯಲ್ಲೇ ಫುಲ್ ಮಳೆಯಲ್ಲೇ ನೆನ್ಕೊಂಡು ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ಮತ್ತೆ ಒಂದು ಸ್ವಲ್ಪ ಬತ್ತೈತೆ ಮಳೆ ಅಂದರೆ ಓಕೆ ಪರವಾಗಿಲ್ಲ ಅಂತ ನೆನ್ಕೊಂಡೆ. ಜೋರಾಗಿ ಬಂದರೆ ಒಂದು ಕಡೆ ಸ್ಟಾಪ್ ಮಾಡಿ ಹಾಗೇ ಹೋದ್ವಿ. ಹೋಗ್ತಾ ಹೋಗ್ತಾ ಗುಂಡ್ಲುಪೇಟೆಯಿಂದ ಗೋಪಾಲಸ್ವಾಮಿ ರೋಡ್ ಹಿಡಿದ್ವಿ. ಅದು ಬಿಸಿಲು, ಮಳೆ, ವೆದರ್ ಮಾತ್ರ ಸೂಪರಾಗಿತ್ತು. ನಾವು ಎಷ್ಟು ಸರಿ ಹೋಗಿ, ಇದು ಎಷ್ಟನೇ ಸರಿ ಅಂತಂದರೆ ಒಂದು ಐದು ಆರನೇ ಸರಿನೇ ಇರಬೇಕು. ಇದೊಂಥರ ಸ್ಪೆಷಲ್ ನನಗೆ ಈ ದೇವಸ್ಥಾನ, ತುಂಬ ತುಂಬ ಇಷ್ಟ ನನಗೆ ಇದು ಗೋಪಾಲಸ್ವಾಮಿ ಬೆಟ್ಟ. ಆಲ್ರೆಡಿ ತುಂಬ ಜನ ಹೋಗ್ಬಿಟ್ಟಿದ್ರು ಒಳ ಮೇಲ್ಗಡೆ, ಮತ್ತು ಕ್ಯೂವಲ್ಲೂ ನಿಂತಿದ್ದರು. ನಾವು ಹೋಗ್ತಿದ್ದಂಗೆ ಇಲ್ಲಿ ಫುಲ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನೇನು ಮಾಡೋದು ಅಂತ ಹೇಳಿ ಗಾಡಿ ಪಾರ್ಕಿಂಗ್ ಹಾಕಿ ಕ್ಯೂವಲ್ಲಿ ಹೋಗಿ ನಿಲ್ಲೋದು ಅಂತಂದರೆ ಮಳೆ ಬರ್ತಿತ್ತು. ಹಂಗಾಗಿ ಇಲ್ಲಿ ಟೀ ಸ್ಟಾಲ್ ಹತ್ರ ನಿಂತಿದ್ವಿ. ಹಾಗೆ ಮಳೆ ಚಳಿ, ಮಳೇಲಿ ನೆನ್ಕೊ ಬರ್ತಿದ್ವಿ. ಹಾಗೆ ಮಳೆ ಹುಯ್ತಿತ್ತು, ಹಾಗೆ ಬಿಸಿ ಬಿಸಿ ಬಜ್ಜಿ ತಿನ್ನೋದ ಅಂತ ಹೇಳಿ ನಮ್ಮ ಹಸ್ಬೆಂಡು ಬಜ್ಜಿ ಆರ್ಡ್ರು ಮಾಡಿದ್ರು. ಹಾಗೆ ಬಜ್ಜಿ ತಿನ್ಕೊಂಡು ನಾವಿಬ್ಬರು ಒಂದು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿದ್ದು. ತುಂಬ ಟಿ ಟಿ ವೆಹಿಕಲ್ಸ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡೋದು. ಹಂಗಾಗಿ ಬೇಗನೆ ತಿಂದು ಹೋಗೋದ, ರಶ್ ಆಗಿಬಿಡ್ತಾರೆ ಅಂತ ಹೇಳಿ ಮಾತ್ರ ಬಜ್ಜಿ ಮಾತ್ರ ನಾವು ಹೋದಾಗ ಮಿಸ್ ಮಾಡಲ್ಲ, ಬಜ್ಜಿನೇ ತಿನ್ಕೊಂಬರ್ತೀವಿ. ಅದಂತೂ ತುಂಬ ಚೆನ್ನಾಗಿರುತ್ತೆ ಮ್ಯಾಗಿ ಮತ್ತು ಬಜ್ಜಿ ಎಲ್ಲ. ಹೋದ ಸರಿ ಹೋದಾಗ ಮ್ಯಾಗಿ ಟ್ರೈ ಮಾಡಿದ್ದೆ, ಈ ಸರಿ ಬಜ್ಜಿ ಎಲ್ಲ ಟ್ರೈ ಮಾಡಿದ್ದು ಸಖತ್ತಾಗಿತ್ತು. ಎಲ್ಲ ಟಿ ಟಿ ಬರೋಕ್ಕೆಲ್ಲ ಸ್ಟಾರ್ಟ್ ಆಯ್ತಲ್ಲ, ರಶ್ ಆಗುತ್ತೆ ಕ್ಯೂ ಅಂತ ಹೇಳಿ ನಾವು ಹೋಗಿ ಕ್ಯೂ ಹತ್ರ ನಿಂತ್ಕೊಂಡ್ವಿ. ಮಳೆ ಬರ್ತಿತ್ತು, ಇನ್ನೇನು ಮಾಡೋದು ಅಂತ ಹೇಳಿ ನಾವೇನು ಛತ್ರಿ ಏನೂ ತಗೊಂಡು ಹೋಗಿರಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಮಳೆ ಸಣ್ಣದಾಗಿ ಬರ್ತಿತ್ತು, ಬಿಸಿಲು ಬರ್ತಿತ್ತು, ಮಳೆ ಬರ್ತಿತ್ತಲ್ಲ, ಹಾಗಾಗಿ ಚೆನ್ನಾಗಿತ್ತು. ನಿಂತಿದ್ವಿ. ನಮ್ಮ ಹಸ್ಬೆಂಡ್ಗೆ ಮಳೆ ಅಂದರೆ ಆಗಲ್ಲ, ಚಳಿ ಮಳೆ ಅಂದರೆ ಆಗಲ್ಲ. ನನಗಂತೂ ತುಂಬ ಇಷ್ಟ. ಅದ್ರಲ್ಲಿ ಬೈಕಲ್ಲಿ ಹೋಗೋದು ಅಂತಂದರೆ ತುಂಬ ಇಷ್ಟ. ನಾವು ಐದು ಆರನೇ ಸರಿ ಏನೋ ಹೋಗಿದ್ವಿ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಪ್ರತಿ ಸರಿನೂ ಬೈಕಲ್ಲೇ ಹೋಗಿದ್ದೀವಿ. ಅದಂತೂ ನಂಗೆ ತುಂಬ ಇಷ್ಟ ಬೈಕಲ್ಲಿ ಹೋಗೋದು. ಎಲ್ಲ ಟಿಕೆಟ್ ತಗೋತಿದ್ರು.
ನಾವು ಹೋಗಿ ನನಗೆ ಫ್ರೀ ಅಲ್ವಾ, ಆಧಾರ್ ಕಾರ್ಡ್ ಫ್ರೀ ಇತ್ತು. ಮಹಿಳೆಯರಿಗೆ ಆಲ್ಮೋಸ್ಟ್ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಫ್ರೀ ಇತ್ತು. ನಮ್ಮ ಹಸ್ಬೆಂಡ್ ಟಿಕೆಟ್ ತಗೋತಿದ್ರು, ಒಬ್ರಿಗೆ 70 ರೂಪಾಯಿ ಅಂತ ಹೇಳಿ ತಗೊಂಡು. ನನಗಂತೂ ಇದನ್ನು ಎಷ್ಟು ಓದೋದಾಗೆಲ್ಲ ವೀಡಿಯೋ ಮಾಡ್ಕೊತೀನಿ. ನಮ್ಮ ಹಸ್ಬೆಂಡ್ ಬಂದಾಗೆಲ್ಲ ವೀಡಿಯೋ ಮಾಡ್ಕೊತೀಯಲ್ಲ ಫೋನ್ಗೆ, ಯಾಕೆ ಬಂದಾಗ ಅದೇ ಪ್ಲೇಸ್ ಅಲ್ವಾ ಅಂತೇಳಿ. ಇಲ್ಲ, ಏನೋ ಒಂಥರ ಸ್ಪೆಷಲ್ ನನಗೆ ಈ ಪ್ಲೇಸ್, ಎಷ್ಟು ಸರಿ ಹೋದ್ರೂ ನಂಗೆ ಅದು ವೀಡಿಯೋ ಮಾಡ್ಕೋಬೇಕು, ಫೋಟೋ ತಗೋಬೇಕು ಅಂತ. ಈ ಸರಿ ಹೋದಾಗಲೇ ಫೋಟೋಗಳು ಏನೂ ತಗೊಳಕ್ಕಾಗಲಿಲ್ಲ, ಫುಲ್ ಮಳೆ ಬಂದ್ಬಿಡ್ತು ಮತ್ತು ಲೇಟು ಆಗಿತ್ತು ಅಂತ ಹೇಳಿ ಇನ್ನೇನು ಮಾಡೋದು ಅಂತ ಬಂದ್ವಿ. ಟಿಕೆಟ್ ತಗೊಂಡು ಹೋದ್ವಿ. ಹೋದಾದ್ಮೇಲೆ ಮಳೆ ಬರ್ತಿತ್ತು, ಬಿಸಿಲೂ ಬರ್ತಿತ್ತು. ಅಷ್ಟೊತ್ತಿಗೆ ಬಸ್ ಬಂತು. ನಾವೇ ಲಾಸ್ಟ್ ಆಗಿದ್ವಿ ಟಿಕೆಟ್ ತಗೊಳ್ಳೋದ್ರಲ್ಲಿ, ಬಸ್ ಫುಲ್ ಆಗುತ್ತೆ, ನಾವೇ ಲಾಸ್ಟು ಅಂತ ಅಂದ್ಕೊಂಡಿದ್ವಿ. ಹಂಗೇನೆ ಫುಲ್ ಸೀಟೆಲ್ಲ ಆಗಿತ್ತು. ನಾವು ಆಲ್ಮೋಸ್ಟ್ ಈ ಕಡೆಯಿಂದ ಹೋಗುವಾಗೆಲ್ಲ ನಂಗೆ ಸೀಟ್ ಸಿಕ್ಕಿಲ್ಲ, ಒಂದೇ ಸರಿ ಏನೋ ಅಷ್ಟೇ ಕೂತಿದ್ದು ಹೋಗಿರೋದು ನಾವು ಬಸ್ಸಲ್ಲಿ. ಆಲ್ಮೋಸ್ಟ್ ಎಲ್ಲ ನಿಂತಿದ್ದೇ ಹೋಗಿರೋದು. ಎಲ್ಲ ಆಲ್ಮೋಸ್ಟ್ ನಿಂತ್ಕೊ ಹೋಗೋದು ಬೇಡ, ಬೇರೆ ನೆಕ್ಸ್ಟ್ ಬಸ್ಗೆ ಹೋಗೋದಂದರೆ ಇಲ್ಲ, ನಾವು ಈಗಲೇ ಹೋಗೋದ ಬಸ್ಸಲ್ಲಿ ನಿಂತ್ಕೊಂಡೆ, ನಮಗಿನ್ನೂ ಲೇಟಾಗುತ್ತೆ ಅಂತ ಹೇಳಿ ನಾವು ನಿಂತ್ಕೊಂಡೆ ಬಸ್ಸಲ್ಲಿ ಹೋದ್ವಿ. ನಾನು ವೆದರ್ ನೋಡಿ ಪ್ರತಿ ಸರಿನೂ ಈ ವಿಡಿಯೋ ಮಾಡ್ಕೊತಾನೆ ಇರ್ತೀನಿ. ನಮ್ಮ ಹಸ್ಬೆಂಡು ಬಂದರು, ಇನ್ನೇನು ಸೀಟ್ ಇಲ್ಲ ಅಲ್ಲಲ್ಲೇ ನಿಂತ್ಕೊಂಡೆ ಹೋಗೋದಾ ಅಂತ ಹೇಳಿ. ಅವರಿನ್ನೂ ಫೋನ್ಗೆ ಇಯರ್ಫೋನ್ ಹಾಕೊಂಡು ಫೋನ್ ನೋಡೋದೇ ಅಷ್ಟೇ. ನಾನು ಸುತ್ತ ನೋಡಿ ವೀಡಿಯೋ ಮಾಡಿಕೊಂಡು ಆ ವೆದರು ನನಗಂತೂ ತುಂಬ ಇಷ್ಟ. ಅದೆಷ್ಟು ಸರಿ ನೋಡಿದ್ರು ನಂಗೆ ಬೇಜಾರಾಗುತ್ತೆ. ಇಲ್ಲ ಬೇಡ ಬಿಡು, ನೀವು ಹೋದ ಸರಿ ನೋಡಿನಲ್ಲ, ನನಗೆಲ್ಲ ಪ್ರತಿ ಸರಿನೂ ನೋಡಿ ವೀಡಿಯೋ ಮಾಡಿ ಹಾಕೊಬೇಕು. ನೋಡಿ ವೀಡಿಯೋ ಮಾಡಿದ್ದೀನಿ, ಹೇಗನ್ನಿಸ್ತು ಮತ್ತು ನಿಮಗೂ ಇಷ್ಟ ಆಯಿತಾ ಈ ಪ್ಲೇಸು, ನೀವು ಹೋಗಿದ್ದೀರಾ, ಎಷ್ಟು ಸರಿ ಹೋಗಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಅದ್ರ ಪ್ಲೇಸ್ ಹೇಗಿತ್ತು ಅಂತಲೂ ಹೇಳಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ. ನಿಮಗೂ ಏನೋ ಸ್ಪೆಷಲ್ ಇರುತ್ತೆ, ನನಗಂತೂ ಅಲ್ಲಿ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ ಹೇಳ್ತೀನಿ ಏನು ಅಂತ. ನಿಮ್ಗೆ ಹೇಗೆ ಅನ್ನಿಸ್ತು, ಹೋಗಿದ್ದೀರಾ ಏನು ಹೇಳಿ ಕಮೆಂಟ್ ಮಾಡಿ. ಹೇಗೈತೆ ಪ್ಲೇಸು ಅಂತಲೂ ಕಮೆಂಟ್ ಮಾಡಿ. ಎಲ್ಲರೂ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಎಷ್ಟು ಸಲ ಹೋಗಿದ್ದೀರಾ ಅಂತಲೂ ಹೇಳಿ ಕಮೆಂಟ್ ಮಾಡಿ. ನನಗಂತೂ ಅಲ್ಲಿ ಎಷ್ಟು ಸರಿ ಹೋದ್ರೂ ಈ ಹೋಗಿದ್ದೀನಿ ಅನ್ನೋ ಬೋರೇ ಆಗಲ್ಲ. ಎಲ್ಲರೂ ಅಂತಾರೆ ಒಂದು ಸರಿ ನೋಡಿದ ಪ್ಲೇಸ್ ಮತ್ತೆ ಮತ್ತೆ ಏನು ನೋಡೋದು ಅಂತ. ನನಗೆ ಎಷ್ಟೇ ಸರಿ ಕರ್ಕೊ ಹೋದ್ರೂ ಅಲ್ಲಂತೂ ಬೋರ್ ಅಂತೂ ಆಗಲ್ಲ. ಆನೆಗಳು ಅಲ್ಲೆಲ್ಲ ಏನೋ ಒಂಥರ ಚಂದ. ನಾವು ಹೋದಾಗ ಒಂದು ಸರಿ ಏನೋ ಅಷ್ಟೇ ಆನೆ ನೋಡಿರೋದು, ಅದಾದಮೇಲೆ ನೋಡಿಲ್ಲ. ಸರಿ ಅಂತ ಹೇಳಿ ದೇವಸ್ಥಾನದ ಹತ್ರ ಅಷ್ಟೊತ್ತಿಗೆ ಬಸ್ ಬಂತು, ಇಳಿದ್ವಿ. ಅಲ್ಲಿ ಹತ್ತೋಕ್ಕೆ ಅಂತಲೇ ಬೆಳಿಗ್ಗೆನೇ ಹೋಗಿದ್ರು ತುಂಬ ಜನ, ಅವರೆಲ್ಲ ಇದ್ದರು. ಹಂಗಾಗಿ ಮಧ್ಯಾಹ್ನ ಟೈಮ್ ಹೋದಾಗ ಒಂದು ಸ್ವಲ್ಪ ರಶ್ ಕಡಿಮೆ ಇತ್ತು ದೇವಸ್ಥಾನದ ಹತ್ರ. ವೆದರೆಲ್ಲ ನೋಡಿದ್ವಿ, ಒಂದು ಸ್ವಲ್ಪ <laughs> ಬೇಜಾರಾಯಿತು. ಏನಕ್ಕೆ ಅಂದರೆ ಮಂಜು ಮತ್ತು ಮಳೆ ಏನೂ ಇರಲಿಲ್ಲ, ಬಿಸಿಲಿತ್ತು. ನಾವು ಪ್ರತಿ ಸರಿ ಹೋದಾಗೆಲ್ಲನೂ ಬಿಸಿಲೇನು ಇರ್ತಿರಲಿಲ್ಲ, ಅಷ್ಟು ಬೇಗ ಹೊರ್ಟೋಗ್ಬಿಟ್ಟಿದ್ವಿ. ಈ ಸರಿ ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ, ಹಂಗಾಗಿ ಬೇಗನೆ ಬರಬೇಕಾಗಿತ್ತು ಅಂತ ಹೇಳಿ ಅನ್ನಿಸ್ತಿತ್ತು. ಆದರೂ ಪರವಾಗಿಲ್ಲ ಅಂತ ಹೇಳಿ ಅದರಲ್ಲೇ ಖುಷಿಪಟ್ಟು ಒಂದು ಸ್ವಲ್ಪ ಹೊತ್ತು ಹೊರ್ಗಡೆನೇ ಅದು ವೆದರೆಲ್ಲ ಎಂಜಾಯ್ ಮಾಡಿ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ನೋಡಿ, ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋಗೋದ ಅಂತ ಹೋಗ್ತಾ ಇದ್ವಿ. ಕ್ಯೂ ಸಿಸ್ಟಮ್ ಇತ್ತು, ಜಾಸ್ತಿ ಏನು ಕ್ಯೂ ಸಿಸ್ಟಮ್ ಇರಲಿಲ್ಲ. ನಾವು ನೋಡಿದ ಪ್ರಕಾರ ಎಷ್ಟು ಕ್ಯೂ ಸಿಸ್ಟಮ್ ಇಲ್ಲ. ಒಂದೊಂದು ಸರಿ ಬಂದಾಗ ನಾವು ಅಲ್ಲಿ ದೇವಸ್ಥಾನದ ಒಳಗಡೆನೇ ಹೋಗಿಲ್ಲ, ಹೊರ್ಗಡೆನೇ ಕೈ ಮುಕ್ಕೊಂಡು ನಾವು ಅಲ್ಲಿ ಪ್ಲೇಸೆಲ್ಲ ನೋಡಿಕೊಂಡು ಹೋಗ್ತಿದ್ದೆವು. ಒಂದು ಎರಡು ಸರಿ ದೇವಸ್ಥಾನದ ಒಳಗಡೆನೇ ಹೋಗಿಲ್ಲ. ಈ ಸರಿ ಎಷ್ಟೈತೆ ಏನು ಒಳಗಡೆ ಹೋಗಿ ದರ್ಶನ ಪೂಜೆಗೆ ಹೋಗಲೇಬೇಕು ಅಂದ್ಕೊಂಡೆ ಈ ಸರಿ ಬಂದಿದ್ವಿ. ಅಷ್ಟೊಂದು ಏನು ರಶ್ಶು ಇರಲಿಲ್ಲ, ಕಡಿಮೆ ಕ್ಯೂ ಇತ್ತು. ಹಂಗಾಗಿ ಅಲ್ಲಿ ಊಟನೂ ಕೊಡ್ತಾರೆ ಮಧ್ಯಾಹ್ನ ಟೈಮು, ಬೆಳಗ್ಗೆಯಿಂದನೂ ಸಂಜೆವರೆಗೂ ಕೊಡ್ತಾರೆ. ಹಂಗಾಗಿ ಅಲ್ಲಿ ಊಟ ಕೊಡ್ತಾ ಇರೋದು ನೋಡಿಕೊಂಡು ಹಾಗೆ ಸುತ್ತ ಪ್ಲೇಸ್ ನೋಡಿ, ಅದು ವೀಡಿಯೋ ಮಾಡಿರಲಿಲ್ಲ ನಾನು ಪ್ರತಿ ಸರಿ ಹೋದಾಗಲೂ ವೀಡಿಯೋ ಮಾಡಿರಲಿಲ್ಲ. ಇದರಲ್ಲೇ ಖುಷಿ ಮುಳುಗೋಗ್ಬಿಡ್ತಿದೆ. ಈ ಸರಿ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ಅದನ್ನು ಜಾಸ್ತಿ ಮಾಡಲಿಲ್ಲ. ಅಲ್ಲೇ ದರ್ಶನ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ದರ್ಶನ ಆಯಿತು. ನನಗಂತೂ ಈ ಸರಿ ಅಂತೂ ಎಷ್ಟು 12 ಗಂಟೆಗೆ ಹೋದವ್ರು ಹೊರ್ಗಡೆ ಬಂದಿರೋದು 2 ಗಂಟೆಗೆ. ಅಷ್ಟೊತ್ತು ಗಂಟೆ ನಮಗೆ ಪೂಜೆ, ಸ್ಪೆಷಲ್ ಪೂಜೆ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಮಗಂತೂ ತುಂಬ ಖುಷಿ ಆಯಿತು. ಕೃಷ್ಣನ ಒಳಗಡೆ ಹೋಗಿ ನೋಡಿದಂತೂ ತುಂಬ ಖುಷಿ ಆಯಿತು. ಹಾಗೆ ಊಟ ಮಾಡಿಕೊಂಡು ಹೊರಗಡೆ ಒಂಥರ ಸ್ಪೆಷಲ್ ಜಾಗ ಇತ್ತು, ಅದನ್ನು ನೋಡೋಕ್ಕಂತ ಹೋಗಿದ್ವಿ.
ಊಟ ಮುಗೀತು. ನನ್ ಗಂಡ ಎಲ್ಲಿ ಪ್ರಪೋಸ್ ಮಾಡಿದ್ ಗೊತ್ತಾ ನನ್ಗೆ? ಇಲ್ಲಿ ಪ್ಲೇಸ್, ಇಲ್ಲಿ ಪ್ಲೇಸ್, ಇಲ್ಲಿ.
ಇಲ್ಲಿ ಕೂತ್ಕೊಂಡು. ಅವ್ರು ಲವ್ ಮಾಡ್ತಿದ್ದ ಅಂತ ಮುಂಚೆ ಗೊತ್ತಿತ್ತು.
ಅದ್ರ ಪ್ರಪೋಸ್ ಮಾಡಿರ್ಲಿಲ್ಲ.
ಅದೇ ಗೋಪಾಲ ಸ್ವಾಮಿ ಬೆಟ್ಟ.
ಅದು ರಿಂಗ್, ಗೋಲ್ಡ್ ರಿಂಗ್ ತಂದು ಪ್ರಪೋಸ್ ಮಾಡಿದ್ದು ಅಲ್ಲ. ಈ ವರ್ಷ ಆಗೋಷ್ಟು ಪೂಜೆ ದರ್ಶನ ಇನ್ ಯಾವ ವರ್ಷನೂ ಆಗಿರ್ಲಿಲ್ಲ ಅಲ್ವಾ? 5 ವರ್ಷದಲ್ಲಿ.
ಫಸ್ಟ್ ನಮಗೆ ದರ್ಶನ ನೀಟಾಗಿ ಪೂಜೆ ನೀಟಾಗಿ ಆಯ್ತು. ಇಷ್ಟು ವರ್ಷದಲ್ಲಿ ಫೈವ್ ಟೈಮ್ಸ್ ಬಂದಿರೋದು.
ನನ್ ಗಂಡ ಫಸ್ಟ್ ಟೈಮ್ ಬಂದಾಗ ಇಲ್ಲಿಗೆ ಪ್ರಪೋಸ್ ಮಾಡಿದ ಪ್ಲೇಸ್ ಇದು. ಇದು 5ನೇ ಸರಿ ಬಂದಿರೋದು. ಈ ಜಾಗ ಅಂತೂ ಮಿಸ್ ಮಾಡ್ಕೊಳ್ಳೋ ಮಾತೇ ಇಲ್ಲ. ಅದೀಗ ನಾವು ನಿಂತಿದ್ದೀವಲ್ಲ, ಅದೇ ಪ್ಲೇಸ್ ಅಲ್ಲಿ ಕೂತ್ಕೊಂಡು ಗೋಲ್ಡ್ ರಿಂಗ್ ಇದೆ ಮಚ್ಚ ನಿಮ್ಗೆ?
ತುಂಬಾ ಖುಷಿ ಆಗ್ತದೆ ಮಚ್ಚಿ, ನೇಚರ್ ಜೊತೆ ಇರೋದಂದ್ರೆ.
ಹೆಂಗಿದೆ ಫೀಲ್ ಇವತ್ತು? ನಾವು ಇವತ್ತು ಪೂಜೆ ಮಾಡಿಸ್ಬೇಕು ಅನ್ಕೊಂಡೆ ಬಂದಿದ್ದು.
ಸದ್ಯಕ್ಕೆ ಪೂಜೆನೂ ಆಯ್ತು.
ನೀಟಾಗಿ ಆಯ್ತು. ಇಷ್ಟು ವರ್ಷ ಬಂದ್ರೆ ನಾವು ಅಷ್ಟೊಂದು ರಶ್ ಇರೋದ್ ನೋಡಿ ಒಳಗಡೆನೆ ಹೋಗ್ತಿರ್ಲಿಲ್ಲ, ಹೊರ್ಗಡೆನೆ ಕೈ ಮುಕ್ಕೊಂಡು
ಬರೀ ದರ್ಶನಕ್ಕಂತ ಹೋಗ್ತಿದ್ವು ಅಷ್ಟೇ. ಈ ಸಲ ಪೂಜೆ ಎಲ್ಲ ಆಗ್ತದೆ. ಒಳಗಡೆ ಒಳಗಡೆ ಹೋಗಿ ಪೂಜೆ ಮಾಡ್ತೀವಿ, ಬಟ್ ಹೊರಗಡೆನೂ ಚೆನ್ನಾಗಿತ್ತು ಪೂಜೆ.
ಚೆನ್ನಾಗಿತ್ತು. ಒಳಗಡೆ ಹೋಗಿದ್ವಿ, ಫಸ್ಟ್ ಟೈಮ್ ಒಳಗಡೆ ಹೋಗಿದ್ದು. ಕೃಷ್ಣನ ದರ್ಶನ ಚೆನ್ನಾಗಾಯ್ತು, ಪೂಜೆನೂ ಚೆನ್ನಾಗಾಯ್ತು, ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ ವೆದರು. ಆದ್ರೆ ಏನಂದ್ರೆ ಮಳೆ ಬರ್ತಿಲ್ಲ ಅನ್ನೋದೊಂದು ಬೇಜಾರು.
ಮಳೆ ಕೂಡ ಬರ್ತಾರ, ಹಿಮ ಬೀಳ್ತಾ ಇಲ್ಲ. ಬೆಳಿಗ್ಗೆ ಬಂದ್ರೆ I think ಬೀಳ್ತಿತ್ತೇನೋ. ಈಗ ಆಗಿದೆ 2 ಗಂಟೆ ಆಗಿದೆ. 2 ಗಂಟೆಗೆ ಯಾವ ಹಿಮ ಬೀಳುತ್ತೆ?
ನಾವ್ 12 ಗಂಟೆಗೆ ಬಂದಿದ್ದು, ಇವಾಗ ಪೂಜೆ ಮುಗೀತು. ನಾವು 12 ಗಂಟೆಗೆ ಬಂದು
ಅಂದ್ರೆ 2 ಗಂಟೆ ಅಂದ್ರೆ 4 ಗಂಟೆಗೆ ಇದು ಸ್ಟಾಪ್ ಇಲ್ಲಿ, ಅಲೋ ಇಲ್ಲ. ಇನ್ನು ಇಳಿಯೋದು ಒಂದ್ಸಲ, ಇನ್ನು ಇಳಿಯೋದಷ್ಟೇ.